ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಪುರಸಭೆ ನೂತನ ಅಧ್ಯಕ್ಷ ಮಹಂತೇಶ್ ಕಲಭಾವಿ ಅವಿರೋಧ ಆಯ್ಕೆ. ಸಕಾರಾತ್ಮಕ ಮನೋಭಾವದಿಂದ ಸುಲಭ ಕಲಿಕೆ, ಬಿಇಒ ಸುರೇಂದ್ರ ಕಾಂಬ್ಳೆ. ಮಾನವ ಕುಲದ ಏಳಿಗೆಗೆ ಶ್ರಮಿಸಿದ ಮಹಾಯೋಗಿ ವೇಮನ, ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ. ಕುಷ್ಟಗಿ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಿಸಿದಂತೆ ಅಧ್ಯಕ್ಷ ಸ್ಥಾನಕ್ಕೆ ಮಹಂತೇಶ್ ಶಂಕರಪ್ಪ ಕಲಭಾವಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ನಾಮಪತ್ರ ಸಲ್ಲಿಸಿದ್ದ ಹಿನ್ನೆಲೆ ಚುನಾವಣೆ ಪ್ರಕ್ರಿಯೆ ನಡೆಯಿತು. ಆದರೆ ಚುನಾವಣೆಯಲ್ಲಿ ಬಿಜೆಪಿ ನಾಹೀನ್ ಬೇಗಂ ಅಮೀನುದ್ದೀನ್ ಮುಲ್ಲಾ ಅವರು ಹೆಚ್ಚು ಸದಸ್ಯರ ಬೆಂಬಲದಿಂದ ಉಪಾಧ್ಯಕ್ಷರಾಗಿ ಚುನಾಯಿತರಾದರು. ಚುನಾವಣೆಯಲ್ಲಿ ಗೀತಾ ಮಹೇಶ್ ಕೋಳೂರ್ ಮತ್ತು ನಾಹೀನ್ ಬೇಗಂ ಅಮೀನುದ್ದೀನ್ ಮುಲ್ಲಾ ಇಬ್ಬರು ನಾಮಪತ್ರ ಸಲ್ಲಿಸಿರುತ್ತಾರೆ. ಮತದಾನವು ಕೈ ಎತ್ತುವ ಮೂಲಕ ನಡೆಸಲಾಗಿದ್ದು, ಸದರಿ ಮತದಾನದಲ್ಲಿ ಗೀತಾ ಮಹೇಶ್ ಕೋಳೂರ್ ಇವರಿಗೆ 9 ಮತಗಳು ಮತ್ತು ನಾಹೀನ್ ಬೇಗಂ ಅಮೀನುದ್ದೀನ್ ಮುಲ್ಲಾ ಇವರಿಗೆ 14 ಮತಗಳು ಚಲಾವಣೆಗೊಂಡವು. ಅಂತಿಮವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಹೀನ್ ಬೇಗಂ ಅಮೀನುದ್ದೀನ್ ಮುಲ್ಲಾ ಅವರು ಚುನಾಯಿತರಾಗಿರುತ್ತಾರೆ ಎಂದು ಘೋಷಿಸಲಾಯಿತು. ಘೋಷಣೆ ಬಳಿಕ ಬಿಜೆಪಿ ಪ್ರಮುಖರು ಹಾಗೂ ಅಭಿಮಾನಿಗಳು ಪುರಸಭೆ ಕಚೇರಿ ಮುಂದೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ತಮ್ಮ 10 ತಿಂಗಳ ಅಲ್ಪಾವಧಿಯಲ್ಲಿ ಸರ್ವ ಸದಸ್ಯರ ವಿಶ್ವಾಸಕ್ಕೆ ಪಡೆದುಕೊಂಡು ಪ್ರಾಮಾಣಿಕವಾಗಿ ಪುರಸಭೆ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುತ್ತೇನೆ ಎಂದು ನೂತನ ಅಧ್ಯಕ್ಷ ಮಹಂತೇಶ್ ಕಲಭಾವಿ ಅವರು ಭೇಟಿ ಮಾಡಿದ ಸುದ್ದಿಗಾರರಿಗೆ ಭರವಸೆ ನೀಡಿದರು. ಮಾನವ ಕುಲದ ಏಳಿಗೆಗೆ ಶ್ರಮಿಸಿದ ಮಹಾಯೋಗಿ ವೇಮನರ ಜೀವನ ತತ್ವಾದರ್ಶಗಳು ನಮ್ಮೆಲ್ಲರಿಗೂ ಮಾದರಿ ಎಂದು ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಹೇಳಿದರು. ಕುಷ್ಟಗಿ ನಗರದ ತಾಲೂಕಾಡಳಿತ ಭವನದಲ್ಲಿ ಸೋಮವಾರ ದಿನ ತಾಲೂಕಾಡಳಿತದಿಂದ ಆಯೋಜಿಸಿದ್ದ ಮಹಾಯೋಗಿ ವೇಮನರ ಜಯಂತಿ ಸರಳ ಆಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ವೇಮನರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗೌರವಿಸಿದ ಬಳಿಕ ಅವರು ಮಾತನಾಡಿದರು. ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದಿ ಮಾನವತಾವಾದಿ ಮೌಲ್ಯಗಳನ್ನು ಅಳವಡಿಸಿಕೊಂಡು ಸಮಾಜದ ಏಳಿಗೆಗೆ ಶ್ರಮಿಸಿದರು. ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಜೀವನ ತತ್ವಗಳನ್ನು ಅನುಸರಿಸಿಕೊಂಡು ವೇಮನರು ಯೋಗಿಗಳಾದರು ಎಂದು ಹೇಳಿದರು.
ಅಂಬೇಡ್ಕರ್ ಫೆಲೋಶಿಪ್ ಪ್ರಶಸ್ತಿ ಪುರಸ್ಕೃತ ಮದ್ನಾಳ್ ಶಾಲೆಯ ಮುಖ್ಯ ಶಿಕ್ಷಕ ಶರಣಪ್ಪ ತುಮ್ಮರಿಕೊಪ್ಪ ಅವರು ಮಹಾಯೋಗಿ ವೇಮನರ ಜೀವನ ಚರಿತ್ರೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಇದೇ ವೇಳೆ ಅವರನ್ನು ತಾಲೂಕಾಡಳಿತ ವತಿಯಿಂದ ಗೌರವಿಸಲಾಯಿತು. ರೆಡ್ಡಿ ಸಮುದಾಯದ ಶಿವಸಂಗಪ್ಪ ಶಿವನಗುತ್ತಿ, ದೊಡ್ಡನಗೌಡ ಶೇಖರಗೌಡ ಪಾಟೀಲ್, ತಿಪ್ಪಣ್ಣ ಮಾಸ್ತರ್, ವೀರು ಪಾಟೀಲ್, ಸಂಗಮೇಶ್ ಕಿಡದೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಂದಾಯ ನಿರೀಕ್ಷಕ ಅಬ್ದುಲ್ ರಜಾಕ್, ಸಿಬ್ಬಂದಿ ಸುಂದರ್ ರಾಜ್, ಅಕ್ಷಯ್, ಶರಣಪ್ಪ ಹುಡೇದ್, ಚಂದ್ರು ಪೂಜಾರ್, ಪ್ರಜ್ವಲ್ ಸೇರಿದಂತೆ ರೆಡ್ಡಿ ಸಮುದಾಯದ ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು. ಸಕಾರಾತ್ಮಕ ಮನೋಭಾವಕ್ಕಾಗಿ ಶ್ರೇಷ್ಠ ಮೆದುಳಿನ ಯೋಗ, ಕ್ಷಮಾಪಣೆ, ಧನ್ಯವಾದಗಳು, ಸಮತೋಲನ ಉಸಿರಾಟ ಹಾಗೂ ನೆನಪಿಟ್ಟುಕೊಳ್ಳಲು ಕೆಲವು ಸುಲಭ ವಿಧಾನಗಳು ವಿದ್ಯಾರ್ಥಿಗಳ ಗುಣಾತ್ಮಕ ಕಲಿಕೆ ಹಾಗೂ ಉತ್ತಮ ಫಲಿತಾಂಶಕ್ಕೆ ಸಹಕಾರಿಯಾಗಲಿವೆ ಎಂದು ಕುಷ್ಟಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ ಅವರು ಹೇಳಿದರು. ಕುಷ್ಟಗಿ ನಗರದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೋಮವಾರ ದಿನ ಯೂನಿವರ್ಸಲ್ ನಾಲೆಜ್ ಹಾಗೂ ಗ್ರಾಮ ವಿಕಾಸ ಸೊಸೈಟಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸಕಾರಾತ್ಮಕ ಮನೋಭಾವದಿಂದ ಸುಲಭ ಕಲಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬದುಕು ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ವಿದ್ಯಾರ್ಥಿಗಳು ನಿಮ್ಮ ಅಭ್ಯಾಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಇದಕ್ಕೆ ಪೂರಕವಾಗಿ ಎಂಬಂತೆ ಸಕಾರಾತ್ಮಕ ಮನೋಭಾವದಿಂದ ಕಲಿಕೆ ಸುಲಭವಾಗಲೆಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಯೂನಿವರ್ಸಲ್ ನಾಲೆಜ್ ಹಾಗೂ ಗ್ರಾಮ ವಿಕಾಸ್ ಸೊಸೈಟಿ ಸಹಯೋಗದೊಂದಿಗೆ ನಾವೀಗ ಹಮ್ಮಿಕೊಂಡಿರುವ Learning Made Easy with Positive Energy ಮೂಲಕ ಗುಣಾತ್ಮಕ ಕಲಿಕೆಯ ಜೊತೆಗೆ ನಮ್ಮ ತಾಲೂಕಿನ ಫಲಿತಾಂಶವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಈ ಸಂಪನ್ಮೂಲ ವ್ಯಕ್ತಿಗಳ ತರಬೇತಿ ತುಂಬಾ ಉಪಯುಕ್ತವಾಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಿವಪ್ಪ ವೈಬಿ ಅವರು ಮಾತನಾಡಿ, ನಕಾರಾತ್ಮಕ ವಿಚಾರಗಳನ್ನು ತಡೆಗಟ್ಟಿಕೊಳ್ಳದಿದ್ದರೆ ಸಕಾರಾತ್ಮಕ ಮನೋಭಾವ ಮೂಡಲು ಸಾಧ್ಯವಿಲ್ಲ. ಇದರಿಂದ ಕಲಿಕೆ ಮತ್ತಷ್ಟು ಕಠಿಣವಾಗುತ್ತದೆ. ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಈ ತರಬೇತಿ ಕಾರ್ಯಾಗಾರದಿಂದ ಮಕ್ಕಳ ಮನಸ್ಸಿನಲ್ಲಿ ಚೌಕಟ್ಟು ಸಕಾರಾತ್ಮಕ ಸಂಬಂಧ ಹೊಂದಿ ಪಾಠದ ಕಡೆ ಗಮನ ನೀಡುವುದು ಸಾಧ್ಯವಾಗುತ್ತದೆ. ಸಂತೋಷದಿಂದ ವಿದ್ಯಾರ್ಥಿಗಳೆಲ್ಲರೂ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಬಳಿಕ ಸಂಪನ್ಮೂಲ ವ್ಯಕ್ತಿಗಳಾದ ರೋಹನ್ ಮಂಗಳೂರು, ಮಾಧವ ಭಂಡಾರಿ ಮಂಗಳೂರು ಇವರು ಮಕ್ಕಳಿಗೆ ಸಕಾರಾತ್ಮಕ ಮನೋಭಾವದಿಂದ ಸುಲಭ ಕಲಿಕೆ ತರಬೇತಿ ನೀಡಿದರು.
ಕಾರ್ಯಕ್ರಮದಲ್ಲಿ ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕ ಸರಸ್ವತಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನೀಲಂಗೌಡ ಹೊಸಗೌಡ್ರ, ಕಾರ್ಯದರ್ಶಿ ಶಾಕೀರ್ ಬಾಬಾ, ಶಿಕ್ಷಣಾಧಿಕಾರಿಗಳ ಸಂಘದ ಕಾರ್ಯದರ್ಶಿ ಯಮನೂರಪ್ಪ ಚೂರಿ, ಶಿಕ್ಷಣ ಸಂಯೋಜಕ ದಾವಲ್ ಸಾಬ್ ವಾಲಿಕಾರ್, ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಕೌದಿ, ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಸೋಮನಗೌಡ ಪಾಟೀಲ್, ಮುಖ್ಯೋಪಾಧ್ಯಾಯರಾದ ಎಸ್ಜಿ ಕಡೆಮನಿ, ಕೆಬಿ ಸ್ಥಾವರಮಠ, ವೆಂಕಟೇಶ್ ಗೌಡರ್ ಇನ್ನಿತರರು ಭಾಗವಹಿಸಿದ್ದರು. ಕುಷ್ಟಗಿ ಹಾಗೂ ಕಂದಕೂರು ಸೇರಿದಂತೆ 11 ಶಾಲೆಗಳ ಸುಮಾರು 1500ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದರು. ಸುಭಾಷ್ ನಿಡಸನೂರ್ ಸ್ವಾಗತಿಸಿದರೆ ಡಾಕ್ಟರ್ ಕೆ ಶರಣಪ್ಪ ನಿಡಶೇಶಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪೂಜಾ ವಿಶ್ವನಾಥ್ ಹಿರೇಮಠ ಹಾಗೂ ಅಕ್ಷತಾ ಯಂಕಪ್ಪ ಪ್ರಾರ್ಥಿಸಿದರು. ವೀರೇಶ್ ಗಿರಿಸಾಗರ್ ಅವರು ವಂದಿಸಿದರು.
ಹಿಂದೆ ಮಾಡಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಮರೆತು ಬಿಡಬೇಕು. ಹಾಗಾಗಿ ಈ ಸಾರಿ ಅನ್ನುವಂತಹದ್ದು ಕ್ಷಮಾಗುಣ, ಸಾರಿ ಅನ್ನುವಂತಹ ಪದ ಬಹಳ ವಿಚಿತ್ರ. ಸಾಮಾನ್ಯ ಮನುಷ್ಯರು ಹೇಳಿದ್ರೆ ಜಗಳ ಇಲ್ಲ, ಡಾಕ್ಟರ್ ಹೇಳಿದ್ರೆ ಮನುಷ್ಯರೇ ಇರಲ್ಲ. ಅಂತ ಬದುಕು ಯಾವಾಗಲೂ ಒಂದು ಹೋರಾಟ. ಅದರಲ್ಲೂ ವಿದ್ಯಾರ್ಥಿಗಳ ಜೀವನ ಬಹಳ ಜನ ಹೇಳ್ತಾರ student life is golden life ಅಂತ. ಅನುಭವಿಸಿದವರಿಗೆ ಗೊತ್ತು, ಹೌದೇನ್ರಪ್ಪ? ಹಾ, ಆದ್ರೆ ನಿಜವಾಗ್ಲೂ ಗೋಲ್ಡನ್ ಲೈಫ್ ಅದು. ಈಗ ನಾವು 10th ಆಗ್ಬೇಕಂತ ಆಸೆ ಐತಿ, ಅದು ಚಾನ್ಸ್ ಸಿಗಲ್ಲ. ಸೊ ಇಲ್ಲಿ ಬದುಕು ಅನ್ನುವಂಥದ್ದು ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಅರ್ಥ, ಜೊತೆಗೆ ಸಹಿಷ್ಣುತೆಯನ್ನು ನೀಡುತ್ತದೆ ಅನ್ನುವಂತಹ ಒಂದು ಅರ್ಥ, ಅದರ ಜೊತೆಗೆ ಒಳ್ಳೆಯ ಸ್ವಭಾವ ಅನ್ನುವಂತಹ ಅರ್ಥವನ್ನು ಕೂಡ ಅದು ನೀಡುತ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸಂಪನ್ಮೂಲ ವ್ಯಕ್ತಿಗಳು ತಮ್ಮೊಂದಿಗೆ ಇಷ್ಟನ್ನು ಮಾಡಲು 18 ವರ್ಷದ ಒಳಗಿನ ಮಕ್ಕಳಿಗೆ ಎರಡು ಬೆರಳುಗಳನ್ನು ಬಳಸಿ ಮಾಡ್ತಕ್ಕಂತಹ ಧನ್ಯವಾದಗಳ ಬಗ್ಗೆ ಅವರು ಹೇಳ್ಕೊಡ್ತಾರೆ. ಅನಗತ್ಯ ಆಲೋಚನೆಗಳನ್ನ ಕಿತ್ತು ಹಾಕೋದು ಹೇಗೆ ಅನ್ನುವಂಥ ಇಟ್ಕೊಳ್ಳತಕ್ಕಂತಹ ಒಂದು ವಿಧಾನ ಹೇಗೆ ಅನ್ನೋದನ್ನ ಹೇಳ್ಕೊಡ್ತಾರೆ. ಎಸ್ಪೆಷಲಿ ನಾ ಹೇಳಿದ್ನೆಲ್ಲ ಕ್ಷಮಾಪಣಾ ಗುಣ, ಫಾರ್ಗಿವ್ನೆಸ್, ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಆಮೇಲೆ ನಾವು ಯಾರ್ಯಾರಿಗೆ ಧನ್ಯವಾದಗಳನ್ನು ಹೇಳಬೇಕು, ಧನ್ಯವಾದಗಳ ಒಂದು ಪ್ರಯೋಗ ಎಲ್ಲೆಲ್ಲಿ ಬಳಕೆ ಆಗುತ್ತದೆ ಅನ್ನುವಂಥದ್ರ ಬಗ್ಗೆ ಹೇಳ್ಕೊಡ್ತಾರೆ. ಜೊತೆಗೆ ಸಮತೋಲನ ಹೋರಾಟ, ನಾರ್ಮಲ್ ಬ್ರೀತಿಂಗ್ ಬಗ್ಗೆ ಹೇಳ್ಕೊಡ್ತಾರೆ. ರಕ್ಷಣೆಗಾಗಿ ಬಿಳಿ ಬೆಳಕು ಏಕೆ ಬೇಕು ಅನ್ನುವಂಥದ್ದನ್ನು ಹೇಳ್ಕೊಡ್ತಾರೆ. ಇಷ್ಟೆಲ್ಲ ನಿಮ್ಮ ಮುಂದೆ ಇದೆ, ಪರೀಕ್ಷೆ ಕೂಡ ನಿಮ್ಮ ಮುಂದೆ ಇದೆ, ಸಂಪನ್ಮೂಲ ವ್ಯಕ್ತಿಗಳು ಕೂಡ ನಿಮ್ಮ ಮುಂದೆ ಇದ್ದಾರೆ. ಕೊನೆಯದಾಗಿ ಒಂದು ಮಾತನ್ನ ತಮ್ಮೊಂದಿಗೆ ಹಂಚಿಕೊಳ್ತಾ, ಪ್ರಪಂಚ.